ಇದು ಕೇವಲ ಯೋಚಿಸುವ ವಿಷಯ. ಇಲ್ಲದಿದ್ದರೆ ಸಮಸ್ಯೆಗಳು ನಿಮ್ಮನ್ನು ಬಲಪಡಿಸಲಲ್ಲ, ದುರ್ಬಲಗೊಳಿಸಲು ಬಂದಿವೆ. ಎಲ್ಲವೂ ದೇವರ ಮೇಲೆ ಅವಲಂಬಿತವಾಗಿದೆ ಎಂದು ಪ್ರಾರ್ಥಿಸಿ ಮತ್ತು ಎಲ್ಲವೂ ನಿಮ್ಮ ಮೇಲೆ ಅವಲಂಬಿತವಾಗಿದೆ ಎಂದು ಶ್ರಮಿಸಿ. ನೀವು ಒಂಟಿಯಾಗಿದ್ದರೆ ಮತ್ತು ನೀವು ಇತರರೊಂದಿಗೆ ಇದ್ದರೆ ನಿಮ್ಮ ಆಲೋಚನೆಗಳನ್ನು ನಿಯಂತ್ರಿಸಿ. ನಿಮ್ಮ ನಾಲಿಗೆಯನ್ನು ನಿಯಂತ್ರಿಸಿ. ಭಾವನೆಗಳಿಂದ ಕೂಡಿದ ಸಂಬಂಧಗಳನ್ನು ಮುರಿಯುವುದು ಕಷ್ಟ ಮತ್ತು ಅವು ಸ್ವಾರ್ಥದಿಂದ ಮಾಡಲ್ಪಟ್ಟಿದ್ದರೆ ಅವುಗಳನ್ನು ಉಳಿಸಿಕೊಳ್ಳುವುದು ಕಷ್ಟ. ಕೋಪದಲ್ಲಿ ಎಂದಿಗೂ ತಪ್ಪು ಹೇಳಬೇಡಿ. ನಿಮ್ಮ ಮನಸ್ಥಿತಿ ಸುಧಾರಿಸುತ್ತದೆ, ಆದರೆ ನೀವು ಹೇಳುವುದು ಬದಲಾಗುವುದಿಲ್ಲ. ಹೆಚ್ಚು ಸಂದರ್ಭಗಳು ನಿಮ್ಮನ್ನು ಮುರಿಯುತ್ತವೆ, ಕಥೆಯು ನಿಮ್ಮನ್ನು ಬಲಪಡಿಸುತ್ತದೆ. ಜೀವನವು ಹಲವಾಗಿರಬೇಕಾಗಿಲ್ಲ, ಆದರೆ ನೀವು ಯಾವುದೇ ಸಂಬಂಧಗಳನ್ನು ಹೊಂದಿದ್ದರೂ ಜೀವನ ಅತ್ಯಗತ್ಯ. ಜೀವನದ ಪ್ರತಿ ಬೆಳಗ್ಗೆ ಕೆಲವು ಪರಿಸ್ಥಿತಿಗಳನ್ನು ತರುತ್ತದೆ ಮತ್ತು ಜೀವನದ ಪ್ರತಿ ಸಂಜೆ ನಿಮಗೆ ಕೆಲವು ಅನುಭವವನ್ನು ನೀಡುತ್ತದೆ. ತಪ್ಪು ಜೀವನದ ಒಂದು ಪುಟ ಮಾತ್ರ, ಆದರೆ ಸಂಬಂಧವು ಖಂಡಿತವಾಗಿಯೂ ಇಡೀ ಪುಸ್ತಕವಾಗಿದೆ. ನೀವು ಓದಿದಾಗ ತಪ್ಪಿನ ಪುಟವನ್ನು ಹರಿದು ಹಾಕಿ, ಆದರೆ ಇಡೀ ಪುಸ್ತಕವನ್ನು ಎಂದಿಗೂ ಓದಬೇಡಿ. ಬೆಳಕಿನ ಕಿರಣ, ಅದು ಸೂರ್ಯನಾಗಿರಲಿ ಅಥವಾ ಭರವಸೆಯಾಗಿರಲಿ, ಜೀವನದ ಎಲ್ಲಾ ಕತ್ತಲೆಯನ್ನು ಹೋಗಲಾಡಿಸುತ್ತದೆ. ನಿರ್ಧಾರ ತೆಗೆದುಕೊಳ್ಳುವುದು ಸಾಮರ್ಥ್ಯದ ಬಗ್ಗೆಯಲ್ಲ, ಅದನ್ನು ಸಾಬೀತುಪಡಿಸುವುದು ಸ್ನೇಹಿತರ ಬಗ್ಗೆ. ಕುದಿಯುವ ನೀರಿನಲ್ಲಿ ನೆರಳು ಎಂದಿಗೂ ಗೋಚರಿಸುವುದಿಲ್ಲ. ತೊಂದರೆಗೊಂಡ ಮಾತೆಯಂತೆ ಯಾವುದೇ ಪರಿಹಾರವಿಲ್ಲ. ಶಾಂತವಾಗಿ ನೋಡಿ ಮತ್ತು ಗಮನಿಸಿ. ನಿಮ್ಮ ಎಲ್ಲಾ ಸಮಸ್ಯೆಗಳಿಗೆ ನೀವು ಪರಿಹಾರವನ್ನು ಕಂಡುಹಿಡಿಯುವಿರಿ. ಯಾವುದೇ ಮನುಷ್ಯನೂ ಪರಿಪೂರ್ಣನಲ್ಲ. ಆದ್ದರಿಂದ ಕೆಲವು ಅತಿಥಿ ಪಾತ್ರಗಳನ್ನು ನಿರ್ಲಕ್ಷಿಸಿ ಮತ್ತು ಸಂಬಂಧಗಳನ್ನು ಕಾಪಾಡಿಕೊಳ್ಳಿ. ಸಂಬಂಧಗಳನ್ನು ಹಣದಂತೆ ಮೌಲ್ಯೀಕರಿಸಬೇಕು, ಏಕೆಂದರೆ ಎರಡನ್ನೂ ಬಯಸುವುದು ಕಷ್ಟ, ಆದರೆ ಕಳೆದುಕೊಳ್ಳುವುದು ಸುಲಭ. ಸಮಯದೊಂದಿಗೆ ಚಲಿಸುವುದು ಅನಿವಾರ್ಯವಲ್ಲ, ನಮ್ಮೊಂದಿಗೆ ನಡೆಯಿರಿ. ಒಂದು ದಿನ ಸಮಯವೂ ನಿಮ್ಮೊಂದಿಗಿರುತ್ತದೆ. ತಮ್ಮ ಭಾವನೆಗಳನ್ನು ಮರೆಮಾಡುವವರು ಹೆಚ್ಚು ಪರಿಗಣಿಸುವವರಾಗಿರುತ್ತಾರೆ. ಅಧ್ಯಯನ ಮಾಡಿ, ಬರೆಯಿರಿ, ಪ್ರೀತಿಸಿ, ನಗಿರಿ, ನಿಮಗೆ ಬೇಕಾದದ್ದನ್ನು ಮಾಡಿ. ಆದರೆ ನೀವು ಏನು ಮಾಡಿದರೂ ಎಲ್ಲದರಲ್ಲೂ ನಿಮ್ಮ ಕನಸನ್ನು ಈಡೇರಿಸಿ. ಇಂದಿನ ಯೌವನದಲ್ಲಿ ನೀವು ಒಳಗಿನಿಂದ ಮುರಿದು ಹೋಗಿದ್ದೀರಿ ಎಂದು ಯಾರಿಗೂ ಅನಿಸಲು ಬಿಡಬೇಡಿ, ಏಕೆಂದರೆ ಜನರು ಮುರಿದ ಮನೆಯಿಂದ ಇಟ್ಟಿಗೆಗಳನ್ನು ಒಯ್ಯುತ್ತಾರೆ. ಹಿಂದೆ ನಡೆದ ಜೀವನದ ದಾರಿ ಎಂದರೆ ನೀವೇನು ಎಂದು ಅರ್ಥಮಾಡಿಕೊಳ್ಳುವುದು. ಪ್ರಯಾಣದಲ್ಲಿ ಧೂಳನ್ನು ಗುಲಾಲ್ ಅಂದರೆ ಸಿಹಿ ಪುಡಿ ಎಂದು ಪರಿಗಣಿಸಬೇಕು. ನಿಜವಾದ ಜನರು ಜೀವನದಲ್ಲಿ ಒಂಟಿಯಾಗಿ ಹೋಗಬಹುದು, ಆದರೆ ದೇವರು ಖಂಡಿತವಾಗಿಯೂ ಅಂತಹ ಜನರನ್ನು ಬೆಂಬಲಿಸುತ್ತಾರೆ. ಮಾರ್ಗಗಳು ಎಂದಿಗೂ ಮುಚ್ಚಲ್ಪಡುವುದಿಲ್ಲ. ಜನರು ಹಣ ಸಂಪಾದಿಸಿದಾಗ ಧೈರ್ಯವನ್ನು ಕಳೆದುಕೊಳ್ಳುತ್ತಾರೆ. ಅವರು ಮನೆಗೆ ವಸ್ತುಗಳನ್ನು ತರುತ್ತಾರೆ, ಆದರೆ ಯಾರಾದರೂ ಅವರನ್ನು ಆಶೀರ್ವದಿಸಿದಾಗ, ಅವರು ಗಳಿಸಿದಾಗ ಅವರು ಆರೋಗ್ಯ ಮತ್ತು ಪ್ರೀತಿಯನ್ನು ತಮ್ಮೊಂದಿಗೆ ತರುತ್ತಾರೆ. ತಾಳ್ಮೆ ಮತ್ತು ಸತ್ಯತೆಯು ಅಂತಹ ಪ್ರಯಾಣವಾಗಿದೆ. ಅವರು ಎಂದಿಗೂ ತಮ್ಮ ಧ್ವನಿಯನ್ನು ಬೀಳಲು ಬಿಡುವುದಿಲ್ಲ.
ಜೀವನವು ಯಾರ ಪಾದಗಳ ಮೇಲೆ ಅಥವಾ ಯಾರ ಕಣ್ಣುಗಳಲ್ಲಿ ಆಧಾರಿತವಾಗಿಲ್ಲ. ಹೊಸ ಜಾತಿಯ ಗಳಿಕೆ ಸಂಪತ್ತಿನ ಮೇಲೆ ಆಧಾರಿತವಾಗಿಲ್ಲ. ಅಂತ್ಯಕ್ರಿಯಾ ಮೆರವಣಿಗೆಯಲ್ಲಿ ಜನಸಮೂಹವು ಅವರು ಹೇಗೆ ಗಳಿಸಿದರು ಎಂಬುದನ್ನು ಹೇಳುತ್ತದೆ. ಸುಳ್ಳಿನಲ್ಲಿ ಜೀವಿಸಲು ಅಭ್ಯಸ್ತರಾದವರಿಗೆ ಸತ್ಯವು ಕಹಿಯಾಗಿರುತ್ತದೆ. ಗೆಲ್ಲಲು ಒಬ್ಬನು ದೃಢ ನಿರ್ಧಾರ ಹೊಂದಿರಬೇಕು. ಸೋಲಲು ಭಯ ಸಾಕು. ನಾವು ಯಾರಿಗಾದರೂ ಒಳ್ಳೆಯದನ್ನು ಮಾಡುವಾಗ ನಮಗೂ ಸಹ. ಯಾರಾದರೂ ಏನಾದರೂ ಒಳ್ಳೆಯದನ್ನು ಮಾಡುತ್ತಿದ್ದಾರೆ. ಯಾವುದೇ ವ್ಯಕ್ತಿಯ ಸಹಿಷ್ಣುತೆ ನೀಡಿದ ದಾರದಂತಿದೆ. ಮಿತಿಯನ್ನು ಮೀರಿ ಎಳೆದರೆ ಅದು ಮುರಿಯುತ್ತದೆ. ಅವರ ಸ್ವಭಾವವು ಯಾವಾಗಲೂ ಬದಲಾಗುತ್ತಿರುತ್ತದೆ. ಯಾರಿಗಾದರೂ ಸೇರಿದ ಯಾವುದೇ ವಸ್ತುವು, ಕಾಲವಾಗಲಿ ಅಥವಾ ವ್ಯಕ್ತಿಯಾಗಲಿ, ಎಂದಿಗೂ ಯಾರಿಗೂ ಸೇರಲು ಸಾಧ್ಯವಿಲ್ಲ. ಬಹಳ ಎಚ್ಚರಿಕೆಯಿಂದ ವರ್ತಿಸಿ. ಯಾರ ಆಶೀರ್ವಾದವೂ ಖಾಲಿಯಲ್ಲ, ಯಾರ ಶಾಪವೂ ಅಲ್ಲ. ಜನರ ಟೀಕೆಯ ಕಾರಣದಿಂದ ನಿಮ್ಮ ದಾರಿಯನ್ನು ಬದಲಾಯಿಸಬೇಡಿ, ಏಕೆಂದರೆ ಯಶಸ್ಸು ಕ್ರಿಯೆಗಳಿಂದಲ್ಲ, ಬದಲಾಗಿ ಧೈರ್ಯದಿಂದ ಬರುತ್ತದೆ. ಜೀವನದಲ್ಲಿ ನಿಮ್ಮನ್ನು ತಡೆಯುವವರು ಇದ್ದಾರೆ. ಅವರಿಗೆ ಕೃತಜ್ಞತೆ ಸಲ್ಲಿಸಿ, ಏಕೆಂದರೆ ತೋಟಗಾರನಿಲ್ಲದ ಅದೃಷ್ಟ ಅವರ ಅದೃಷ್ಟ ಬೇಗನೆ ಹಾಳಾಗುತ್ತದೆ. ಸಮಯ ಮತ್ತು ಪರಿಸ್ಥಿತಿಗಳು ಯಾವಾಗಲೂ ಬದಲಾಗಬಹುದು. ನಿಮಗೆ ಶಕ್ತಿಯಿದೆ, ಆದ್ದರಿಂದ ಯಾರನ್ನೂ ಅವಮಾನಿಸಬೇಡಿ ಅಥವಾ ಯಾರನ್ನೂ ದುರ್ಬಲರೆಂದು ಭಾವಿಸಬೇಡಿ. ನೀವು ಶಕ್ತಿಶಾಲಿಯಾಗಿರಬಹುದು, ಆದರೆ ಸಮಯವು ಅತ್ಯಂತ ಶಕ್ತಿಶಾಲಿ. ಸ್ನೇಹಿತರೆ, ಸಂಬಂಧಗಳನ್ನು ಕಾಪಾಡಿಕೊಳ್ಳಲು ಶುದ್ಧ ಹೃದಯ ಬೇಕು, ಬುದ್ಧಿಮತ್ತಿಕೆಯಲ್ಲ. ನಿಮ್ಮ ಸ್ವಂತ ವ್ಯಕ್ತಿ ಸತ್ಯವನ್ನು ಅರ್ಥ ಮಾಡಿಕೊಳ್ಳುತ್ತಾನೆ, ಅಪರಿಚಿತ ವ್ಯಕ್ತಿ ಹಿಂದೆ ಉಳಿಯುತ್ತಾನೆ. ಕಣ್ಣುಗಳು ನಮಗೆ ದೃಷ್ಟಿಯನ್ನು ನೀಡುವುದಷ್ಟೇ ಅಲ್ಲ, ನಾವು ಯಾರಿಗೆ ಮತ್ತು ಯಾವಾಗ ನೋಡುತ್ತೇವೆ ಎಂಬುದು ನಮ್ಮ ಭಾವನೆಗಳ ಮೇಲೆ ಅವಲಂಬಿತವಾಗಿದೆ. ಯಾವುದೇ ಸಂಬಂಧವೂ ನಮ್ಮ ಭಾವನೆಗಳ ಮೇಲೆ ಅವಲಂಬಿತವಾಗಿದೆ. ನಾನು ಸ್ವಂತ ಇಚ್ಛೆಯ ಮೇಲೆ ಭಾಗವಹಿಸುವುದಿಲ್ಲ, ಏಕೆಂದರೆ ನೀವು ಯಾವಾಗ, ಎಲ್ಲಿ ಮತ್ತು ಯಾರನ್ನು ಭೇಟಿಯಾಗುತ್ತೀರಿ ಎಂಬುದನ್ನು ದೇವರು ಮಾತ್ರ ನಿರ್ಧರಿಸುತ್ತಾನೆ. ಮಾತೃತ್ವ ಮತ್ತು ಗೌರವಕ್ಕಾಗಿ ಹೋರಾಟ. ನೀವು ಎಂದಾದರೂ ನಿಮ್ಮನ್ನು ಒಂಟಿಯಾಗಿ ಕಂಡುಕೊಂಡರೆ ಹಾಗೇ ಇರಿ, ಆದರೆ ಯಾರ ಮುಂದೆಯೂ ನಿಮ್ಮನ್ನು ಬಿರಲು ಬಿಡಬೇಡಿ, ಏಕೆಂದರೆ ನೀವು ನಿಮ್ಮನ್ನು ಗೌರವಿಸಿದಾಗ ಮಾತ್ರ ನೀವು ಇತರರಿಂದ ಗೌರವವನ್ನು ಪಡೆಯುತ್ತೀರಿ. ನಿಮ್ಮ ಉದ್ದೇಶಗಳು ಸ್ಪಷ್ಟವಾಗಿದ್ದು, ನಿಮ್ಮ ಉದ್ದೇಶಗಳು ಸರಿಯಾಗಿದ್ದರೆ ಖಂಡಿತವಾಗಿಯೂ ಕೆಲವು ಸ್ನೇಹಿತರು ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯ ಮಾಡುತ್ತಾರೆ. ಆ ಸಹೋದರನಾಗಬೇಡಿ. ಜೀವನವು ಅಕಸ್ಮಾತ್ತಾಗಿ ತಿರುವು ತೆಗೆದುಕೊಳ್ಳಬಹುದು. ಯಾರನ್ನೂ ಕುರುಡವಾಗಿ ನಂಬಬೇಡಿ, ಏಕೆಂದರೆ ಈ ಜಗತ್ತು ನಿಮ್ಮ ನಂಬಿಕೆಯನ್ನು ಉಳಿಸಿಕೊಳ್ಳಲು ಸಾಕಾಗುವುದಿಲ್ಲ. ಆಶೀರ್ವಾದಗಳು ನಿಮ್ಮನ್ನು ಎಂದಿಗೂ ಬಿಡುವುದಿಲ್ಲ ಮತ್ತು ಶಾಪಗಳು ನಿಮ್ಮನ್ನು ಎಂದಿಗೂ ಬಿಡುವುದಿಲ್ಲ. ನೀವು ಏನೇ ಕೊಟ್ಟರೂ ಅದು ಗೌರವ ಅಥವಾ ದ್ರೋಹವಾಗಿರಬಹುದು. ಎಲ್ಲವೂ ನಿಧಾನವಾಗಿ ಕೊನೆಗೊಳ್ಳುತ್ತದೆ. ನೀವು ಅದನ್ನು ಅಕಸ್ಮಾತ್ತಾಗಿ ಅರಿಯುತ್ತೀರಿ. ಮೌನವು ಆಧ್ಯಾತ್ಮಿಕ ಅಭ್ಯಾಸ ಮತ್ತು ಯೋಚಿಸಿದ ನಂತರ ಮಾತನಾಡುವುದು ಒಂದು ಧ್ವನಿ.
ಸ್ಪಷ್ಟವಾಗಿ ಮತ್ತು ನೇರವಾಗಿ ಮಾತನಾಡುವ ವ್ಯಕ್ತಿಗೆ ಅಹಂಕಾರ ಮತ್ತು ಕಠೋರತೆ ಇರುತ್ತದೆ. ಖಂಡಿತವಾಗಿಯೂ ಅವಕಾಶಗಳಿವೆ, ಆದರೆ ಅಂತಹ ವ್ಯಕ್ತಿ ಎಂದಿಗೂ ಯಾರಿಗೂ ದ್ರೋಹ ಮಾಡುವುದಿಲ್ಲ. ಪೊರಗೆಗೆ ಬಂಧವಿರುವಾಗ ಅದು ಕೆಸವನ್ನು ಸ್ವಚ್ಛಗೊಳಿಸುತ್ತದೆ. ಬಂಧವು ಶಿಥಿಲವಾಗಿದ್ದರೆ ಪೊರಗೆಯೇ ಸ್ವತಃ ಕೆಸವಾಗುತ್ತದೆ. ಆದ್ದರಿಂದ ಯಾವಾಗಲೂ ನಿಮ್ಮ ಪ್ರೀತಿಯವರ ಹತ್ತಿರವಿರಿ, ಏಕೆಂದರೆ ವಿವಿಧತೆಯಲ್ಲಿ ಏಕತೆ ಇರುತ್ತದೆ. ನಿಮ್ಮ ಗುರಿಗೆ ಎಂದಿಗೂ ಅರ್ಧ ದಾರಿಯಲ್ಲಿ ಹಿಂತಿರುಗಬೇಡಿ, ಏಕೆಂದರೆ ನಿಮ್ಮ ಜೀವನದ ಬೆಲೆಯನ್ನೂ ಸಹ ನೀವು ತೆಮ್ಮಬೇಕಾಗುತ್ತದೆ. ಸುಖದಲ್ಲಿ ನಿಮ್ಮನ್ನು ಬೆಂಬಲಿಸುವವರು ಸಂಬಂಧಗಳು, ಆದರೆ ದುಃಖದಲ್ಲಿ ನಿಮ್ಮನ್ನು ಬೆಂಬಲಿಸುವವರು ದೇವತೆಗಳು. ನಿಮ್ಮ ಪ್ರೀತಿಯವರನ್ನು ಮತ್ತು ದೇವರನ್ನು ಮಾತ್ರ ಪ್ರೀತಿಸಿ, ಏಕೆಂದರೆ ಅವರು ಎರಡೂ ನಿಮಗೆ ದ್ರೋಹ ಮಾಡುವುದಿಲ್ಲ. ಸಂಬಂಧಗಳನ್ನು ಎಂದಿಗೂ ದುರುಪಯೋಗಪಡಿಸಿಕೊಳ್ಳಬೇಡಿ, ಏಕೆಂದರೆ ಒಳ್ಳೆಯ ಜನರು ಮತ್ತೆ ಮತ್ತೆ ಬರುವುದಿಲ್ಲ. ದುರ್ಬಲ ವ್ಯಕ್ತಿಯೊಂದಿಗಿನ ದ್ವೇಷ ಹೆಚ್ಚು ಅಪಾಯಕಾರಿ, ಏಕೆಂದರೆ ಸಮಯವು ನಾವು ಊಹಿಸಲು ಸಾಧ್ಯವಾಗದ ರೀತಿಯಲ್ಲಿ ನಮ್ಮ ಮೇಲೆ ದಾಳಿ ಮಾಡುತ್ತದೆ. ಜೀವನವು ಹಲವಾರು ಸಾರಿ ಹೊಸ ಸಂಬಂಧಗಳ ಶಬ್ದದಿಂದ ಹಳೆಯ ಸಂಬಂಧಗಳನ್ನು ಮುರಿಯುತ್ತದೆ. ನಿಮ್ಮನ್ನು ನೀವು ಶ್ಲಾಘಿಸಿಕೊಳ್ಳಿ ಸ್ನೇಹಿತರೆ, ಏಕೆಂದರೆ ಇಡೀ ಜಗತ್ತು ಕೆಡಲು ಬೇಕು ಎಂದು ಅಸ್ತಿತ್ವದಲ್ಲಿದೆ. ಕೋಪವು ಆಸಿಡ್ನಂತಿದೆ, ಅದು ಯಾರ ಮೇಲೆ ಸುರಿಯಲ್ಪಟ್ಟಿದೆಯೋ ಅವರನ್ನು ನಾಶ ಮಾಡುತ್ತದೆ. ಜೀವನದ ಸತ್ಯವನ್ನು ಅದು ಇಡಲ್ಪಟ್ಟಿರುವ ತಕ್ಕಡಿಯಲ್ಲಿ ಅರ್ಥ ಮಾಡಿಕೊಳ್ಳಲು ಬಹಳ ಕಷ್ಟವೇನಿಲ್ಲ. ಕೆಲವೊಮ್ಮೆ ನೀವು ಬೇರೆಯವರನ್ನು ತೂಗುತ್ತೀರಿ, ಆದರೆ ಕುಳಿತು ನೀವೇ ನೋಡಿ. ಅಗತ್ಯವಿರುವ ಕಡೆಗೆ ಹೋಗೋಣ. ದೀಪಗಳ ತಿಂಗಳುಗಳಿಲ್ಲ. ಯಾರನ್ನಾದರೂ ಸೋಲಿಸುವುದು ಸುಲಭ, ಆದರೆ ಯಾರನ್ನಾದರೂ ಗೆಲ್ಲುವುದು ಅತ್ಯಂತ ಕಷ್ಟ. ಕಠಿಣ ಜವಾಬ್ದಾರಿಗಳು ಒಬ್ಬ ವ್ಯಕ್ತಿಯನ್ನು ಅವರ ಸಮಯಕ್ಕಿಂತ ಮುಂಚೆ ಬೆಳೆಸುತ್ತವೆ. ಸಮಯವು ನಮಗೆ ಹೆಚ್ಚು ಪ್ರಿಯವಾದದ್ದು ಮತ್ತು ನಾವು ಹೆಚ್ಚು ಕಳೆದುಕೊಳ್ಳುವುದು. ನಾವು ಅದನ್ನು ತಪ್ಪಾಗಿ ಬಳಸುತ್ತೇವೆ. ತ್ಯಾಗವಿಲ್ಲದೆ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಒಂದೇ ಉಸಿರಿಗಾಗಿಯೂ ಸಹ ಒಬ್ಬನು ಮೊದಲ ಉಸಿರನ್ನು ತ್ಯಜಿಸಬೇಕು. ಎಲೆಗಳು ದೃಷ್ಟಿಯಿಂದ ಉದಿರಲು ಯಾವುದೇ ಋತುವಿಲ್ಲ. ಯಾರಾದರೂ ಯಾರೊಂದಿಗಾದರೂ ಸಂಬಂಧವನ್ನು ಕೊನೆಗೊಳಿಸಲು ಬಯಸಿದರೆ ಅವರು ಮಾಡುವ ಮೊದಲ ಕೆಲಸ ತಮ್ಮ ನಾಲಿಗೆಯ ಮಧುರತೆಯನ್ನು ನಾಶಗೊಳಿಸುವುದು. ಅವರ ಕಣ್ಣುಗಳಲ್ಲಿ ತುಂಬಾ ನಿದ್ದೆ ಇರುತ್ತದೆ, ಆದರೆ ಅವರು ನಿದ್ರಿಸಲು ಸಾಧ್ಯವಿಲ್ಲ. ನನ್ನ ಸ್ನೇಹಿತ, ಏನಾದರೂ ಮಾಡಲು ಇದು ಸಮಯ, ಅದನ್ನು ಕಳೆದುಕೊಳ್ಳಬೇಡಿ. ನಿಮ್ಮಲ್ಲಿ ಏನಿದೆ ಅದು ಸಾಕು. ಹಿಂದೂ ಪದಗಳಲ್ಲಿ ಸುಖಬಿಸಾನಿದೆ. ಜೀವನದಲ್ಲಿ ಬಿರುಗಾಳಿಗಳೂ ಸಹ ಅಗತ್ಯ, ಆಗ ಮಾತ್ರ ನಿಮಗೆ ಅರಿವಾಗುತ್ತದೆ. ಯಾರು ಬಿಟ್ಟು ಓಡಿ ಹೋಗುತ್ತಾರೋ, ಯಾರು ಕೈ ಹಿಡಿದು ನಡೆಯುತ್ತಾರೋ ಅದು ಮುಖ್ಯ. ಯಾರನ್ನಾದರೂ ಪ್ರೀತಿಸುವುದು ಉತ್ತಮ. ಮರಗಳನ್ನು ನೆಟ್ಟವರು ನೋವಿಸುವುದಿಲ್ಲ, ಆದರೆ ಕನಿಷ್ಠ ಪಕ್ಷ ಅವರಿಗೆ ನೋವಾಗುತ್ತದೆ. ತಮ್ಮ ತಪ್ಪುಗಳನ್ನು ನೋಡದವರು ಸ್ನೇಹಿತರು ಮನುಷ್ಯರಿಂದ ದೂರವಿರಬೇಕು. ಮನುಷ್ಯರ ಬಗ್ಗೆ ಸೀಮಿತ ತಿಳುವಳಿಕೆ ಹೊಂದಿರುವುದು ಉತ್ತಮ. ಪ್ರಾಣಿ ಎಂದು ಕರೆದಾಗ ಅವರು ಕೋಪಿಸುತ್ತಾರೆ ಮತ್ತು ಸಿಂಹ ಎಂದು ಕರೆದಾಗ ಅವರು ಸಂತೋಷಿಸುತ್ತಾರೆ. ಎಲ್ಲರ ಗಡಿಯಾರದಲ್ಲಿ ಬಾರಿಸುತ್ತಿರುವುದು ಎಲ್ಲರ ಸಮಯವಲ್ಲ. ಅದು ಎಂದಿಗೂ ಯಾರ ತಪ್ಪು ಅಲ್ಲ, ಏಕೆಂದರೆ ನಿಮ್ಮಲ್ಲಿ ಕೆಟ್ಟದಿದೆ ಮತ್ತು ಇತರರಿಗೆ ನಾಲಿಗೆ ಇದೆ.
ಜ್ಞಾನವೇ ಒಂದು ಆಶೀರ್ವಾದ. ಮನುಷ್ಯರು ಮಾತ್ರ ಅದನ್ನು ಕಂಡುಹಿಡಿದಿದ್ದಾರೆ. ನೀವು ಯಾವುದಾದರೂ ಬಗ್ಗೆ ಹೆಮ್ಮೆ ಪಡುತ್ತಿದ್ದರೆ ಸ್ಮಶಾನಕ್ಕೆ ಒಂದು ಪ್ರವಾಸ ಮಾಡಿ. ನೀವು ನನ್ನಕ್ಕಿಂತ ಉತ್ತಮ ಜನರನ್ನು ಅಲ್ಲಿ ಕಾಣುತ್ತೀರಿ. ಸುಳ್ಳು ಸುಳ್ಳು. ಸತ್ಯವಂತ ವ್ಯಕ್ತಿಯ ಧ್ವನಿ ಸತ್ಯವಂತ ವ್ಯಕ್ತಿಯನ್ನು ಮೌನಗೊಳಿಸುತ್ತದೆ. ಆದರೆ ಸತ್ಯವಂತ ವ್ಯಕ್ತಿಯ ಮತ ವ್ಯಕ್ತಿಯ ದವಡೆಯನ್ನು ಅಲ್ಲಾಡಿಸುತ್ತದೆ. ಜೀವನದಲ್ಲಿ ಎತ್ತರಕ್ಕೆ ಏರಲು ನಿಮಗೆ ಡಿಗ್ರಿ ಬೇಕಾಗಿಲ್ಲ. ಒಳ್ಳೆಯ ಮಾತುಗಳು ರಾಜರಾಗುತ್ತವೆ. ವಿನಯವಿರುವುದು ಒಳ್ಳೆಯದು, ಏಕೆಂದರೆ ಅದು ನಮ್ರತೆಯ ಸಂಕೇತ. ಆದರೆ ನೆನಪಿರಿ, ಸ್ವಾಭಿಮಾನವನ್ನು ಕಳೆದುಕೊಂಡು ತಲೆಬಾಗುವುದು ಬಿಟ್ಟುಕೊಡುವಂತೆ. ಒಬ್ಬ ಮಹಿಳೆ ತನ್ನನ್ನು ಪ್ರೀತಿಸುವವರನ್ನು ಮರೆತು ಬಿಡಬಹುದು, ಆದರೆ ತನ್ನನ್ನು ಗೌರವಿಸುವವರನ್ನು ಅವಳು ಎಂದಿಗೂ ಕರೆಯುವುದಿಲ್ಲ. ಕೆಲವರು ಅವಳನ್ನು ಗಣ್ಯದಿಂದ ದಾರಿ ತಪ್ಪಿಸುತ್ತಾರೆ. ಪ್ರತಿಯೊಬ್ಬರಿಂದಲೂ ದಾರಿ ಕೇಳುವುದು ಒಳ್ಳೆಯದಲ್ಲ. ಪ್ರತಿಯೊಬ್ಬರಿಗೂ ಜೀವನವನ್ನು ಬದಲಾಯಿಸಲು ಸಮಯ ಸಿಗುತ್ತದೆ, ಆದರೆ ಜೀವನವನ್ನು ಮತ್ತೆ ಎಂದಿಗೂ ನೀಡಲಾಗುವುದಿಲ್ಲ. ಬದಲಾಗಲು ಜೀವನವು ಭಕ್ತಿಯಿಂದ ನಿಮ್ಮನ್ನು ಬದಲಾಯಿಸಿಕೊಳ್ಳುವುದು. ಸ್ನೇಹಿತರೆ, ಶೀಘ್ರದಲ್ಲಿ ಸಿಗೋಣ ಹೊಸ ವಿಡಿಯೋದಲ್ಲಿ. ನಿಮ್ಮನ್ನು ನೋಡಿಕೊಳ್ಳಿ. ಧನ್ಯವಾದಗಳು.